ಮಾತಾಡಿದ್ದು ಏನು ಬೇರೆ ತರನೇ ಇದ್ದಂಗೆ ಇತ್ತು ಅಷ್ಟೇ, ಅದಕ್ಕೆ ಬೇಜಾರಾಯ್ತು ನಮ್ಗೆ. ಇನ್ನೇನ್ ಬೇರೆ ಏನಿಲ್ಲ, ನಿಮ್ಮನ್ನೇನ್ ನಾವು ಬ್ಲೇಮ್ ಮಾಡಿ ಮಾತಾಡ್ಬೇಕನ್ನೋ ಉದ್ದೇಶ ಇಲ್ಲ. ನನ್ನ ಅವಧಿ ಬಂದ್ಮೇಲೆ ನಾವು ಏನ್ ಕಾರ್ಯಕ್ರಮ ಮಾಡಿದ್ವಿ ಅನ್ನೋದು ಸ್ವಲ್ಪ ಹೇಳ್ತೀನಿ.
ಹಾಂ, ಓಕೆ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಫ್ ಸಿ ಮುಕ್ತ ನಿಧಿ ಅನುದಾನದಲ್ಲಿ ಪೌರಕಾರ್ಮಿಕರಿಗೆ ಎಸ್ ಎಫ್ ಸಿ ಅನುದಾನ ಉಳಿಕೆಯಾದ ಮೊತ್ತದಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಬೆಳಗಿನ ಉಪಹಾರ ನೀಡಲಾಗಿದೆ. ಪೌರಕಾರ್ಮಿಕರಿಗೆ ರು ಎರಡು ಲಕ್ಷ ಎಪ್ಪತ್ತು ಸಾವಿರ ರುಗಳಲ್ಲಿ ಸುರಕ್ಷಿತ ದಿರಿಸುಗಳು ಹಾಗೂ ನಗರಸಭೆಯಿಂದ shoe, rain coat, sweater, jerkin, ಸಮವಸ್ತ್ರ ಖರೀದಿ ವಿತರಿಸಲಾಗಿದೆ. ಕೊಟ್ಟಿದ್ದೀವಿ ತಾನೆ ಶೂ, ರೈನ್ ಕೋಟ್ ಎಲ್ಲ, ಸ್ವೆಟರ್ಸ್ ಎಲ್ಲ ಕೊಟ್ಟಿದ್ದೀವಲ್ಲ. ಇಪ್ಪತ್ತೆಂಟು ಪೌರಕಾರ್ಮಿಕರ ಮಕ್ಕಳಿಗೆ ಒಂದು ಲಕ್ಷ ಅರವತ್ತೆಂಟು ಸಾವಿರದಲ್ಲಿ ವಿದ್ಯಾರ್ಥಿ ವೇತನ ಕೊಟ್ಟಿದ್ದೀವಿ. ನಗರೋತ್ಥಾನ ನಾಲ್ಕರಲ್ಲಿ ಬಾರನಹಳ್ಳಿ ಗ್ರಾಮದಲ್ಲಿ ಹೆಚ್ಚುವರಿಯಾಗಿ ಪೌರಕಾರ್ಮಿಕ ಗೃಹಭಾಗ್ಯ ಯೋಜನೆಯಲ್ಲಿ ಎಂಬತ್ನಾಲ್ಕು ಫಲಾನುಭವಿಗಳಿಗೆ ರು ಎಂಟು ಕೋಟಿ ಅನುದಾನದಲ್ಲಿ ಮನೆ ಕಟ್ಕೊಳ್ಳೋ ವ್ಯವಸ್ಥೆ ಇದೆ. ಅದು ಯೋಜನೆಯನ್ನು ಸಿದ್ಧಪಡಿಸ್ತಾ ಇದೀವಿ. ಲಾಸ್ಟ್ ಟೈಮ್ ಪೌರಕಾರ್ಮಿಕ ಪೌರಾಯುಕ್ತರು ಬಂದ ಹೊಸದ್ರಲ್ಲಿ ನಿಮ್ಗೆ ಹೇಳಿದ್ರಲ್ಲ, ಇದು ನಮ್ಮ ಕಾರ್ಮಿಕರಿಗೆ ಎಂಬತ್ನಾಲ್ಕು ಮನೆ ಸ್ಯಾಂಕ್ಷನ್ ಆಗಿದೆ. ಇದನ್ನ ಯಾರು ಎಂಟು ಒಂಬತ್ತು ತಿಂಗಳಾಗಿತ್ತು ಇದು ಬಂದು, ಯಾರು ಹೇಳಿರ್ಲಿಲ್ಲ ಅಂತ ಸರ್ ಒಂದ್ಮೇಲೆ ಹೇಳಿದ್ರು, ನಮಗೂ ಅದ್ರ ಬಗ್ಗೆ ಗೊತ್ತಾಯ್ತು. ಸರ್ ಮೊದಲು ಪೌರಕಾರ್ಮಿಕರಿಗೆ ಬೆಳಗಿನ ಉಪಹಾರ ನೀಡಲು ಎಂಟು ಲಕ್ಷ ಎಂಬತ್ತು ಸಾವಿರ ಮೀಸಲಿಟ್ಟು ಈಗಾಗಲೇ ಕಾರ್ಯಾದೇಶ ನೀಡಿದ್ದಾರೆ. ಪೌರಕಾರ್ಮಿಕರು ಬೆಳಗಿನ ಉಪಹಾರವನ್ನು ಅವ್ರು ಕೊಡ್ತಿದ್ದಾರೆ. ಪೌರಕಾರ್ಮಿಕರಿಗೆ ಸುರಕ್ಷತಾ ದಿರಿಸುಗಳು ಮತ್ತು ಸಮವಸ್ತ್ರ ನೀಡಲು ಇಪ್ಪತ್ತೈದು ಲಕ್ಷ ರೂಪಾಯಿ ಮೀಸಲಿಡಲಾಗಿದೆ. ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ನಿರ್ಮಿಸಿರುವ ಸಂಕೀರ್ಣಕ್ಕೆ ಮೂಲಭೂತ ಸೌಕರ್ಯ, ಒಳಚರಂಡಿ, ಕುಡಿ ಕುಡಿಯುವ ನೀರು, ರಸ್ತೆ ಮತ್ತು ಚರಂಡಿ ವಿದ್ಯುತ್ಕರಣಕ್ಕಾಗಿ ಐವತ್ತು ಲಕ್ಷ ರೂಪಾಯಿ ವೆಚ್ಚ ಖರ್ಚು ಮಾಡಲಾಗಿದೆ. ಅಲ್ಲಿ ಬಾರನಹಳ್ಳಿ ಹತ್ರ ಮನೆಗಳು ಏನಾಗಿದೆ ಅದಕ್ಕೆಲ್ಲ ಖರ್ಚು ಮಾಡಿ ರೆಡಿ ಮಾಡಿಸಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಫ್ ಸಿ ಮುಕ್ತ ನಿಧಿ ಅನುದಾನದಲ್ಲಿ ಕೋಲಾರ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪರಿಶಿಷ್ಟ ಜಾತಿಯ ಪಂಗಡ ಪೌರಕಾರ್ಮಿಕರಿಗೆ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಲು ಹನ್ನೆರಡು ಲಕ್ಷ ಮೀಸಲಿಡಲಾಗಿದ್ದು, ಎಸ್ ಬಿ I ವತಿಯಿಂದ ಗ್ರೂಪ್ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಲಾಗಿದ್ದು, ಪ್ರಸ್ತುತ ಈ ವರ್ಷ ಇಟ್ಕೊಂಡು ವತಿಯಿಂದ ಗ್ರೂಪ್ ಇನ್ಸೂರೆನ್ಸ್ ಮಾಡಿಸಲಾಗಿದೆ. ಆ ಇನ್ಸೂರೆನ್ಸ್ ಆದಷ್ಟು ಜನ ಸೌಲಭ್ಯ ಪಡ್ಕೋತಾ ಇದ್ದೀರಲ್ಲ, ಗ್ರೂಪ್ ಇನ್ಸೂರೆನ್ಸ್ ಮಾಡಿಸ ಇಟ್ಕೊಂಡು ಓಕೆಯಿಂದ
ಇನ್ನೂ ಝೂಮ್ ಹಾಕು, ಇನ್ನೂ ಝೂಮ್ ಹಾಕು.
ಪಡ್ಕೋತಾ ಇದ್ದೀರಲ್ಲ ಪಡ್ಕೋತಾ ಇದ್ದೀರಲ್ಲ ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ, ನಿಮ್ಗೋಸ್ಕರ ತಾನೇ ಮಾಡ್ತಾ ಇರೋದು. ಈಗಾಗಲೇ ಎಲ್ಲ ಪೌರಕಾರ್ಮಿಕರಿಗೆ ಮತ್ತು ಇತರ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಆರ್ ಎನ್ ಜಾಲಪ್ಪ ಮೆಡಿಕಲ್ ಕಾಲೇಜಲ್ಲಿ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದೀವಿ. ಅದು ಒಂದು ನೂರ ಐವತ್ತೈದು ಜನ ಆಗಿದ್ದಾರೆ. ಮಿಕ್ಕಿದವರೆಲ್ಲ ಆದ್ಮೇಲೆ ಒಂದೇ ಸರಿ ನಾವು ಅದು ರಿಪೋರ್ಟ್ ಇಶ್ಯೂ ಮಾಡುವಂತ ಕಾರ್ಯಕ್ರಮ ಮಾಡ್ತೀವಿ. ಲಾಸ್ಟ್ ಟೈಮ್ ಇದ್ದಾಗ ಇಂದ ಪೌರ ದಿನಾಚರಣೆ ದಿನನೇ ಇಶ್ಯೂ ಮಾಡಿದ್ದೇನು, ಈ ಸರಿನೂ ಅದು ಖಂಡಿತ ಮಾಡ್ತೇವೆ. ಆದ್ರೆ ನೀವೆಲ್ಲರೂ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕು. ಎಲ್ಲ ನಿಮ್ಗೋಸ್ಕರ ಮಾಡ್ತಾ ಇದ್ದಾವಾಗ ನೀವು ನಮ್ಮನ್ನು ಬಿಟ್ಕೊಟ್ಟು ಮಾತಾಡಿ ಚೆನ್ನಾಗಿರುತ್ತೆ. ನಾವು ನಿಮ್ನ ಯಾವತ್ತೂ ಬಿಟ್ಕೊಡೋದಿಲ್ಲ, ನಮ್ಮ ಕಾರ್ಮಿಕರನ್ನ ನಾವು ಯಾವತ್ತೂ ಬಿಡೋದಿಲ್ಲ. ನೀವು ಅನ್ಕೊಂಡಿರ್ಬೋದಷ್ಟೇ, ನಾವು ಉದ್ದೇಶಪೂರ್ವಕ ಯಾರಿಗೂ ತೊಂದರೆ ಕೊಡ್ತಾರೆ, ನಾವು ನಿಮ್ ಜೊತೆ ಇರ್ಬೇಕು ಅಂತಾನೆ ಬಂದಿರೋದು ನಗರಸಭೆಗೆ. ನೀವು ನೀವು ಚೆನ್ನಾಗಿದ್ರೆ ನಾವಿರೋದು, ನೀವು ಇಲ್ಲ ಅಂದ್ರೆ ನಾವ್ ಯಾರು ಇಲ್ಲ, ಸದಸ್ಯರು ಇಲ್ಲ, ಯಾರು ಇಲ್ಲ, ಅಧಿಕಾರಿಗಳು ಯಾರು ಇಲ್ಲ. ನೀವು ಡೈಲಿ ಬೆಳಿಗ್ಗೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋದ್ರೇನೆ ನಗರಸಭೆ, ಅದು ಜನರೇಟ್ ಆಗೋದೇ ನಿಮ್ಮಿಂದ.
ಅದಕ್ಕೆ ನಾನು ಹೇಳೋದಂದ್ರೆ ನಿಮ್ಮ ಆರೋಗ್ಯನೂ ಚೆನ್ನಾಗಿ ಕಾಪಾಡ್ಕೋಬೇಕು, ಅದ್ರ ಜೊತೆ ಎಲ್ ಜೊತೆ ಹೊಂದಾಣಿಕೆನಾಗಿರ್ಬೇಕು. ಅವ್ರು ಯಾವಾಗ ಉಪಾಧ್ಯಕ್ಷರು ಹೇಳಿದ್ರು, ನಿಮ್ಗೆ ಯಾರಾದ್ರೂ ಏನಾದ್ರು ಅಂದ್ರೆ ಅವ್ರನ್ನ ಎದುರಿಸೋಷ್ಟು ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ. ಅವ್ರು ಯಾರು ನಿಮ್ಮನ್ನ ಅನ್ನೋ ತರ ಇರ್ಬಾರ್ದು. ಯಾಕಂದ್ರೆ ನೀವು ಒಂದು ಟೀಚರ್ ತರ ಆಗ್ಬೇಕು. ಇವಾಗ ಹೆಂಗೆ ಸೆಗ್ರಿಗೇಷನ್ ಮಾಡ್ತಾ ಇದ್ರಲ್ಲ ಎಲ್ಲ ಕಡೆನೂ, ನಾವು ವಾರ್ಡ್ ವಿಸಿಟ್ ಎಲ್ಲ ಬರ್ತಾ ಇದೀವಿ. ಇವಾಗ ಏನ್ ಸೆಗ್ರಿಗೇಷನ್ ಆಗ್ತಾ ಇದೆ, ಕಸ ವಿಂಗಡಣೆ ಆಗ್ತಾ ಇದೆ, ಅದು ನಿಮ್ಮೆಲ್ಲರೂ ಸಹಕಾರ ತುಂಬಾ ಇದೆ. ಇಲ್ಲ ಅಂತಂದ್ರೆ ನಮ್ದು ಇವಾಗ ಎಷ್ಟು ಬ್ಲಾಕ್ ಸ್ಪಾಟ್ಸ್ ಕ್ಲಿಯರ್ ಆಗಿದೆ. ಬ್ಲಾಕ್ ಸ್ಪಾಟ್ಸ್ ಅಲ್ಲಿ ನಾವು ಯಾವ ತರ ಗಿಡ ನೆಡೋದಾಗ್ಲಿ ಡಿಸೈನ್ ಆಗಿ ಮಾಡಿದ್ದಾರೆ ಕಮ್ಯುನಿಟಿ ಮೊಬಿಲೈಸರ್ಸ್, ನಮ್ಮ ಪೌರಕಾರ್ಮಿಕರು ಎಲ್ಲ ಸೇರ್ಕೊಂಡು. ಆ ತರ ಆಗ್ಬೇಕಂದ್ರೆ ನಿಮ್ ಸಹಕಾರ ಇಲ್ಲದೆ ನಾವೇನು ಮಾಡಕ್ ಆಗ್ತಿರ್ಲಿಲ್ಲ. ನೀವು ನಾವೆಲ್ಲ ಕೈ ಜೋಡಿಸಿದ್ರೆ ಚೆನ್ನಾಗ್ ಆಗೋದು. ಹಂಗಾಗಿ ಪಬ್ಲಿಕ್ ನಮ್ ಜೊತೆ ಕೈ ಜೋಡಿಸ್ಬೇಕು. ಇವಾಗ ಡಿ ಸಿ ಸಾಹೇಬ್ರು ಮೊನ್ನೆ ಒಂದು ಸರಿ ಮೀಟ್ ಆದಾಗ ಹೇಳಿದ್ರು, ಈ ಸ್ವಚ್ಛತಾ ಪಡೆ ಅಂತ ಒಂದು ಮಾಡೋಣ ಮೇಡಮ್, ಅದು ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅದರಲ್ಲಿ ಪೊಲೀಸ್ ಸಿಬ್ಬಂದಿ ಇಬ್ರು, ಹೋಮ್ ಗಾರ್ಡ್ಸ್ ಇಬ್ರು, ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸ್ ಇಬ್ರು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಮತ್ತೆ ಸಂಘಟನಾಧಿಕಾರಿಗಳು ಅಂತ ಅವರು ಒಂದಿಬ್ರು, ಎಲ್ಲರೂ ಸೇರಿ ಒಂದು ಜೀಪ್ ತರ ಇದ್ ಮಾಡ್ಕೊಂಡು ತಗೊಂಡು ನೀವು ರೆಜುಲೇಷನ್ ಮಾಡಿಸಿ ನಿಮ್ಮ ಆಫೀಸ್ ಕಡೆಯಿಂದ ತಗೊಳ್ಳಿ, ನಾವು ಅದನ್ನ ಒಂದು ಕಾರ್ಯ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ನಮ್ ಕೋಲಾರನ ಸ್ವಚ್ಛ ಕೋಲಾರ ಮಾಡ್ಬೇಕು ಅಂತಂದ್ರೆ ಅದು ಯಾರು ಯಾರಿಂದ ಹೇಳಿದವರು? ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸ್ ಆಗ್ಲಿ, ನಮ್ಮ ಪೌರ ಕಾರ್ಮಿಕರಾಗ್ಲಿ, ಇವರಿಂದ ಸಾಧ್ಯ ಆಗುತ್ತೆ ಅನ್ನೋ ಕಾರಣದಿಂದ ಹೇಳಿದವರು. ನಾವು ಬರೀ ಜನಪ್ರತಿನಿಧಿಗಳಿಂದ ಅಂತಲ್ಲ, ನೀವು ಕಾರ್ಮಿಕರು ಇದ್ದೀರಾ, ನೀವು ಮಾಡ್ತೀರಾ ಅನ್ನೋ ಉದ್ದೇಶದಿಂದ ಅವ್ರು ಹೇಳಿದ್ರು. ಅದೇನಾದ್ರೂ ನಮ್ಮಲ್ಲಿ ಆಯ್ತು, ಸಕ್ಸಸ್ ಆಯ್ತು ಅಂದ್ರೆ ಕೋಲಾರ ಸ್ವಚ್ಛ ಕೋಲಾರ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಉದ್ದೇಶ ಅಂದ್ರೆ ಕೋಲಾರ ನಮ್ಮ ಅವಧಿ ಆದಾಗ ನಾವು ಸ್ಟಾರ್ಟ್ ಫಸ್ಟ್ ಡೇನೆ ಹೇಳಿದ್ ನಾವು, ನಮ್ ಕೋಲಾರ ಸ್ವಚ್ಛ ಕೋಲಾರ ಆಗ್ಬೇಕು, ಕ್ಲೀನ್ ಸಿಟಿ ಆಗ್ಬೇಕು, ಅವಾರ್ಡ್ ತಗೋಬೇಕು ದೇಶದಲ್ಲಿ ಅಂತ. ಅದ್ರ ಉದ್ದೇಶ ಎಲ್ರಿಗೂ ನಿಮ್ಗೂ ಸೇರ್ಬೇಕಾಗತ್ತೆ, ಬರೀ ನಮ್ಗ್ ಮಾತ್ರ ಅಲ್ಲ. ನೀವು ಅದ್ರಲ್ಲಿ ಕೈ ಜೋಡಿಸಿದ್ರೆ ಸ್ವಚ್ಛ ಕೋಲಾರ ಆಗೋದು. ನಾವು ಒಬ್ರೇನು ಮಾಡಕ್ಕಾಗುತ್ತೆ? ನೀವು ಎಲ್ಲರ ಜೊತೆಯಲ್ಲಿ ಇರ್ಬೇಕು, ಬೇರೆ ಉದ್ದೇಶ ಇಲ್ಲ. ನಾನೇನೋ ಇವತ್ತೇನೋ ಮಾತಾಡಿದ್ರೆ ನೀವು ದಯವಿಟ್ಟು ಬೇಜಾರು, ನನಗೂ ಬೇಜಾರಾಯ್ತು ಹಂಗಾಗಿ ಮಾತಾಡಿದ್ದೀನಿ ಬಿಟ್ರೆ ನಿಮ್ಮನ್ನ ಬೇರೆ ಉದ್ದೇಶಪೂರ್ವಕ ಮಾತಾಡುವ ಉದ್ದೇಶ ನನಗಿಲ್ಲ. ಎಲ್ಲರೂ ಚೆನ್ನಾಗಿ ಹಬ್ಬ ಆಚರಿಸಿ. ಇನ್ನೊಂದು ಅಂತಂದ್ರೆ ಇವಾಗ ನಮ್ಗೇನು ಅವ್ರ ಪಾಡ್ಕವ್ರು ಮಾತಾಡ್ತಾರೆ ಅನ್ನೋದಾರೆ ಯಾರಿಗೆ ಬಂದಿದ್ದು ನಮ್ಮ ಹಬ್ಬ, ನಾವು ಜೊತೆಯಲ್ಲಿ ಇರ್ಬೇಕು ಅಂತ ಎಲ್ಲರೂ ಜೊತೆಯಲ್ಲಿ ಇರ್ಬೇಕು. ಈ ವಾಟರ್ ಸಪ್ಲೈ ಅವರು ದಯವಿಟ್ಟು ತಪ್ಪು ತಿಳ್ಕೊಬಿಡಿ, ನಿಮ್ ಬಗ್ಗೆ ಏನೋ ಮಾತಾಡಿಲ್ಲ ಅಂತ, ಅದು ನಿಮ್ ಬಗ್ಗೆ ಏನೋ ಮಾತಾಡ್ತಾ ಇದ್ವಿ. ನೀವು ಸಂಬಳ ಅಂತೆಲ್ಲ ಕೇಳಿದ್ರಿ, ಅವಾಗ ನಾವು ಬಂದು ಕಮಿಷನರ್ ಹತ್ರ ಮಾತಾಡಿ, ನಿಮ್ಮ ಕಾಂಟ್ರಾಕ್ಟರ್ ಹತ್ರ ಮಾತಾಡಿ, ಎಲ್ಲ ಮಾತಾಡಿ ವ್ಯವಸ್ಥೆ ಮಾಡ್ಕೊಟ್ವಿ. ಮತ್ತೆ ಇವತ್ತಿನ ದಿನ ಎಲ್ಲ ಖುಷಿಯಾಗಿರ್ಬೇಕು ಅಂತ ನನ್ನ ಆಸೆ, ಬೇರೆ ಉದ್ದೇಶ ಏನಿಲ್ಲ. ಈ ನೇರ್ಪಾವತಿದವರು ಮಂಜಣ್ಣ ಅವ್ರು ಹೇಳಿದ್ರು, ಆ ನೇರ್ಪಾವತಿ ಏನಿದೆಯೋ ಅದು ನಮ್ಮಲ್ಲಿ ಎಷ್ಟು ಜನ ನೇರ್ಪಾವತಿ ಮಾಡ್ಬೇಕು ಅಂತ ನಮ್ಗೆ ಇದಿದೆಯಾ, ಯಾರು ಅದಕ್ಕೆ ಒಳಪಟ್ಟಿದ್ದಾರೋ ಅದನ್ನೆಲ್ಲ ನೇರ್ಪಾವತಿ ಸರ್ಕಾರದಿಂದ ಆದೇಶ ಬಂದು ಡಿ ಸಿ ಕಳ್ಸಿದಾರೆ ಅಂದ್ರೆ ಅದೆಲ್ಲ ಮಾಡಕ್ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಸೈಟ್ ಅಲಾಟ್ಮೆಂಟ್ ಹೇಳಿದ್ರು. ಇವಾಗ ಇದ್ರಲ್ಲಿ ಈ ಜಾಗಗಳು ನಮ್ದು ಎಲ್ಲಿದೆ ಅಂತ ಫೈನಲ್ ಮಾಡಿ ಅವ್ರು ರೆಸಲ್ಯೂಷನ್ ಮಾಡಿಸ್ಕೊಂಡು ಮೊದಲು ನಿಮ್ದೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ರ ಅಂತಂದ್ರೆ ಮೊದಲು ನೀವು ಎಲ್ಲ ಎಷ್ಟು ಜನ ಇದ್ದಾರೆ ನಮ್ಮ ಕಾರ್ಮಿಕರು ಅಂತ ಗೊತ್ತಾದ್ರೆ ಮೊದಲು ಏನ್ ರೆಸಲ್ಯೂಷನ್ ಆಗುತ್ತೋ ಆ ಜಾಗದಲ್ಲಿ ಮೊದಲು ನಮ್ಮ ಕಾರ್ಮಿಕರು ಕೊಟ್ಟು ಆಮೇಲೆ ನಿಮಗೆ ಫಲಾನುಭವಿ ಕೊಡೋ ವ್ಯವಸ್ಥೆ ಮಾಡೋಣ ಅಂತ ನಮ್ಮ ಉದ್ದೇಶ ಇರುತ್ತೆ. ನಾವು ಇದ್ರ ಬಗ್ಗೆ ಎಂ ಎಲ್ ಎ ಹತ್ರನೂ ಮಾತಾಡ್ತೀವಿ. ಮೊದಲು ನಮ್ಮ ಕಾರ್ಮಿಕರು ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಅವರು ಈ ಗೌರ ಪೌರ ಕಾರ್ಮಿಕರ ಕೆಲ್ಸಕ್ಕೆ ಸೇರಿದಾಗಿಂದ ದುಡ್ಡು ದುಡ್ಡು ಅವ್ರ ಜೀವನನೇ ನಮ್ ಕ್ಲೀನಿಂಗ್ ಅಲ್ಲಿ ಸರೋಗ್ತಾ ಇದೆ. ಕ್ಲೀನಿಂಗ್ ಅಲ್ಲಿ ಅರ್ಧ ಜನ ಸತ್ತು ಹೋಗಿದ್ದಾರೆ ಪಾಪ. ಅವ್ರ ಮಕ್ಕಳಿಗೊಂದು ಆಶೆ ಇರ್ಬೇಕಂತ ಇದೊಂದು ಉದ್ದೇಶ ಇದೆ. ಅವ್ರು ನಿನ್ನೆ ನಮ್ಮ ಹತ್ರ ಚರ್ಚೆ ಮಾಡಿದ್ರು, ನಾವು ನಿನ್ನೆಯಿಂದ ಅನ್ಕೋತಾ ಇದೀವಿ ಇದು ಒಂದು ಒಳ್ಳೆ ಐಡಿಯಾ. ಇದನ್ನ ಕೊಟ್ರೆ ಪಾಪ ಅವ್ರ ಜೀವನ ಪರ್ಯಂತ ಅವ್ರ ಮಕ್ಕಳು ಅವ್ರ ಮನೆ ಎಲ್ಲ ನೆನ್ಕೋತಾರೆ, ನಮ್ ನಗರಸಭೆಯಿಂದ ನಮ್ಗೆ ಈ ತರ ಆಶ್ರಯ ಮಾಡ್ಕೊಟ್ರು ಅಂತ. ಅದ್ ಹಂಗಾಗಿ ಅದ್ರ ಬಗ್ಗೆ ನಾವು ಎಂ ಎಲ್ ಹತ್ರ ಚರ್ಚೆ ಮಾಡ್ತೀವಿ. ಅದು ಆದಷ್ಟು ಬೇಗ ನಮ್ ಕೈಯಲ್ಲಿ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ನಿಮ್ಗೆ ಯಾವತ್ತೂ ಸಪೋರ್ಟ್ ಆಗಿರ್ತೀವಿ ನಾವು. ನಾವ್ ಯಾವತ್ತೂ ನಮ್ಮ ಕಾರ್ಮಿಕರನ್ನ ಬಿಟ್ಕೊಟ್ಟು ಮಾತಾಡೋದಿಲ್ಲ. ದಯವಿಟ್ಟು ನಮ್ಮ ಬಗ್ಗೆ ಯಾವತ್ತೂ ತಪ್ಪು ತಿಳ್ಕೊಬೇಡಿ. ಇನ್ನೊಂದು, ಈ ಕಸ ಕ್ಲೀನಿಂಗ್ ಹೋಗ್ತಿರಲ್ಲ, ಮನೆಗಳಲ್ಲಿ ಕೊಡಲ್ಲ ಅಂತಂದಾಗ ನೀವು ಅವ್ರಿಗೊಂದ್ಸರಿ ಅರಿವು ಮೂಡಿಸಿ, ಸಪ್ರೇಟ್ ಮಾಡ್ಕೊಡಲ್ಲ ಅಂದಾಗ. ಇವಾಗ ಡಿ ಸಿ ಅವರು ಅದನ್ನ ಹೇಳಿರೋದು, ಸಿ ಸಿ ಕ್ಯಾಮ್ರಾ ಎಲ್ಲ ಹಾಕಿದ್ರು ಅಲ್ಲಿ ಒಂದ್ಸರಿ ನೀವು ಅವ್ರ ಅರಿವು ಮೂಡಿಸಿ. ಸ್ವಚ್ಛತಾ ಪಡೆ ಮಾಡ್ತಾರೆ ಅದೇ ಉದ್ದೇಶದಿಂದ. ಸಿ ಸಿ ಕ್ಯಾಮ್ರಾ ಹಾಕಿರೋ ಕಡೆ ಎಲ್ಲ ಕಸ ಬೀಳ್ತದೆ ಮತ್ತೆ. ಅದಕ್ಕೆ ಅದು ಸ್ವಚ್ಛತಾ ಪಡೆ ಕರೆ ಏನಂದ್ರೆ ಒಂದ್ಸರಿ ಅರಿವು ಮೂಡಿಸೋದು, ಇನ್ನೊಂದ್ಸರಿ ದಂಡ ಹಾಕೋದು, ಅದು ಕೇಳಿಲ್ಲ ಅಂದ್ರೆ ಕೇಸ್ ಹಾಕೋದು. ಆವಾಗ ಮಾಡಿದಾಗ ಜನಗಳೆಲ್ಲ ಹತ್ಕೋತಾರೆ, ನಿಮ್ಗೂ ಯೂಸ್ ಆಗುತ್ತೆ, ನಿಮ್ ನಿಮ್ ಕೆಲಸ ಕಡಿಮೆ ಆಗುತ್ತೆ. ಹಂಗಾಗಿ ನೀವೆಲ್ಲರೂ ಸಹಕರಿಸ್ಬೇಕು. ದಯವಿಟ್ಟು ನಿಮ್ಮ ಆರೋಗ್ಯ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ನಾನ್ ಪ್ರತಿ ಸಲ ವಾರ್ಡ್ಗೆ ಹೋದಾಗ ಹೇಳೋದಿಷ್ಟೇ, ನಾವು ಪಬ್ಲಿಕ್ ಹೇಳಿದ್ದೀನಿ ನಾನು ಎಷ್ಟೋ ಸಲ, ದಯವಿಟ್ಟು ನಮ್ಮ ನಾವು ಒಂದು ದಿವಸ ಪೌರ ಕಾರ್ಮಿಕರ ಜೀವನ ಮಾಡಕ್ ಆಗೋದೇ ಇಲ್ಲ. ಅರ್ಧ ಗಂಟೆ ಕೂಡ ನಾವು ಕಸದ ಮುಂದೆ ನಿಂತ್ಕೊಳಕ್ ಆಗಲ್ಲ. ಅವ್ರಿಗೆ ನಾವು ಎಷ್ಟು ಎಷ್ಟು ಧನ್ಯವಾದ ಹೇಳಿದ್ರು thanks. ಅವ್ರು ನಾವು ಇವತ್ತು ಆರೋಗ್ಯವಾಗಿ ನಾವು ಆರಾಮಾಗಿ ಓಡಾಡ್ತಾ ಇದೀವಿ ಕಾರಲ್ಲಿ ಇನ್ನೊಂದ್ರಲ್ಲಿ ಅಂತಂದ್ರೆ ಕಾರಣನೇ ಅವರು. ನಮ್ಮ ಮನೇಲಿರೋ ಕಸನೇ ನಾವು ಕ್ಲೀನ್ ಮಾಡ್ಕೊಳಕ್ ಆಗಲ್ಲ, ಎಲ್ಲ ಮಿಕ್ಸ್ ಮಾಡ್ಬಿಡ್ತೀವಿ. ಅರ್ಜೆಂಟ್ ಇತ್ತು ಅಂದ್ರೆ ಎಲ್ಲ ಮಿಕ್ಸ್ ಮಾಡಿ ಹಾಕಿ ಏನೇ ಮಾಡ್ಬಿಡ್ತೀವಿ. ಊರ ಕಸ ಎಲ್ಲ ಕ್ಲೀನ್ ಮಾಡ್ತಾರೆ ಅವರು. ಪ್ರತಿ ವಾರಲ್ಲೂ ನಾನು ಹೋದಾಗ ನಾನು ಹೇಳೋದು ನನ್ನ ಉದ್ದೇಶ ಅಷ್ಟೇ, ದಯವಿಟ್ಟು ಕಸ ವಿಂಗಡಣೆ ಮಾಡಿ ಕೊಡಿ. ನಮ್ ತರನ ಅವರು ಮನುಷ್ಯರು, ಅವ್ರು ಎಲ್ಲಾ ಕಸಕ್ಕೂ ಕೈ ಹಾಕಿ ಅದನ್ನ ತೆಗಿತಾರ ನೋಡಿದ್ರೆ ನಮ್ಗೆ ಒಂಥರ ಆಗತ್ತೆ. ಕೆಲಸ ಹೆಂಗ್ ಮಾಡ್ಬೇಕು ಅವ್ರು? ಆ ತರ ನಮ್ಗೆ ನಮ್ ಕಾರ್ಮಿಕರ ಬಗ್ಗೆ ಉದ್ದೇಶ ಇರೋದು. ಎಲ್ರಿಗೂ ಒಳ್ಳೇದಾಗ್ಲಿ, ದೇವ್ರು ನಿಮ್ಗೆ ಇನ್ನಷ್ಟು ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲಾರು ಕೊಟ್ಟು ಕಾಪಾಡ್ಲಿ. ಎಲ್ಲರೂ ಚೆನ್ನಾಗಿ ಆಟ ಆಡಿದ್ದೀರಾ, ಎಲ್ಲ ಗಿಫ್ಟ್ ತಗೊಳ್ಳಿ, ಎಲ್ಲ ಊಟ ನೀವ್ ಹೇಳ್ದಂಗೆ ಊಟ ಮಾಡಿಸಿದೀವಿ, ನಿಮ್ದೇ ಊಟ ಮಾಡಿ ಆರಾಮಾಗಿ ಖುಷಿ ಖುಷಿಯಾಗಿದೆ ಅಂತ ಹೇಳ್ತಾ ನನಗೆ ನಾಲ್ಕು ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ಧನ್ಯವಾದ.